ಸ್ನೇಹಿತರೆ ನಮಸ್ಕಾರ. ನಮ್ಮ ಬದುಕೇ ಹಾಗಿರಿ, ನಾವೊಂದು ಅಂದ್ಕೊಳ್ತೀವಿ, ಅದೊಂದಾಗುತ್ತೆ. ನಾವು ಪ್ಲಾನ್ ಮಾಡ್ದಂಗೆ ಎಲ್ಲದೂ ಕೂಡ ಆಗೋದಾದರೆ ಅದು ಬದುಕು ಆಗೋಕ್ಕೆ ಚಾನ್ಸೇ ಇಲ್ಲ. ಅಲ್ಲಿ ನೂರಾರು ತಿರುವುಗಳು, ನೂರಾರು ತಿರುವುಗಳು, ಹತ್ತಾರು ಅಡೆತಡೆಗಳು, ಉಬ್ಬು ತಗ್ಗುಗಳು ಎಲ್ಲವೂ ಕೂಡ ಎದುರಾಗ್ತಾನೆ ಇರ್ತವೆ. ಈ ನಡುವೆ ನಾವು ಆ ಎಲ್ಲ ಅಡೆತಡೆಗಳ ನಡುವೆ ಹೇಗೆ ಬದುಕ್ತೀವಿ, ಎಷ್ಟು ಸಾರ್ಥಕ ಜೀವವನ್ನು ಮಾಡ್ತೀವಿ ಅನ್ನೋದು ಮಾತ್ರ ಮುಖ್ಯ ಆಗ್ತದೆ. ಈಗ ನಟಿ meghana raj ಅವರ ಜೀವನದಲ್ಲೂ ಕೂಡ ಹಾಗೆ ಆಗಿದೆ. ತುಂಬ ಪ್ರೀತಿಸಿ, ತುಂಬ ಪ್ರೀತಿಸಿ ಎರಡೂ ಮನೆಯಲ್ಲೂ ಕೂಡ ಒಪ್ಪಿಸಿ ಮದುವೆ ಆಗ್ತಾರೆ. ಮದುವೆ ಆದ ಬಳಿಕ ಇನ್ನೇನು ಸುಂದರವಾದಂಥ ಸಂಸಾರ ಶುರುವಾಗುತ್ತೆ ಅನ್ನುವಂತಹ ಸಂದರ್ಭದಲ್ಲಿ ಎದುರಾದಂತಹ ದೊಡ್ಡದೊಂದು ಆಘಾತ ಅವರ ಜೀವನದಲ್ಲಿ ದೊಡ್ಡ ದುರಂತವನ್ನೇ ಸೃಷ್ಟಿ ಮಾಡಿಬಿಡ್ತದೆ. ಹೌದು, ಪ್ರೀತಿಸಿದಂಥ ಹುಡುಗ ಇನ್ನಿಲ್ಲ ಅನ್ನುವಂಥ ಸುದ್ದಿಯನ್ನು ಅರಗಿಸಿಕೊಳ್ಳೋದು ಬಹುಶಃ ಎಂಥವರಿಗಾದರೂ ಕೂಡ ಕಷ್ಟನೇ. ಇಲ್ಲೂ ಕೂಡ meghana raj ಪರಿಸ್ಥಿತಿಯು ಕೂಡ ಹಾಗೆ ಆಗ್ತದೆ. ಹೊಟ್ಟೆಯಲ್ಲಿ ಮಗು, ಇಲ್ಲಿ ಪತಿ ಇಲ್ಲ, ಪತಿ ಇಹಲೋಕವನ್ನು ತ್ಯಜಿಸಿ ಆಗಿದೆ, ವಿಧಿವಶ ಆಗಿ ಆಯಿತು. ಏನು ಮಾಡೋದು ಅನ್ನುವಂಥದ್ದು ಮುಂದಿನ ಪ್ರಶ್ನೆ. ಹೀಗೆ ಸುಮಾರು ವರ್ಷಗಳ ಕಾಲ ಇದೇ ರೀತಿ ಮುಂದೂಡ್ತಾ ಬಂದಿರುವಂತಹ meghana raj ತಮ್ಮ ಜೀವನವನ್ನು ಎಷ್ಟಾಯಿತೋ ಅಷ್ಟು ಸಾರ್ಥಕತೆಯಿಂದ ಕಳೀತಾ ಇದ್ದಾರೆ. ಈ ನಡುವೆ ಮೊಟ್ಟ ಮೊದಲ ಬಾರಿಗೆ ಎರಡನೇ ಮದುವೆ ಬಗ್ಗೆ ಮುಕ್ತವಾಗಿ meghana raj ಮಾತನಾಡಿದ್ದಾರೆ. ಹಾಗಾದರೆ ಎರಡನೇ ಮದುವೆ ಬಗ್ಗೆ meghana raj ಏನು ಮಾತನಾಡಿದ್ದಾರೆ? ಇನ್ನು ಎರಡನೇ ಮದುವೆಗೆ ಏಕೆ ಏನಾದರೂ ಒಪ್ಪಿಗೆಯನ್ನು ಕೊಟ್ರ? ಯಾವಾಗ ಮದುವೆ, ಯಾರು ಹುಡುಗ, ಈ ರೀತಿಯಾದಂಥ ಪ್ರಶ್ನೆಗಳು ಕೂಡ ಹೇಳೋದು ಸಹಜ. ಏನು ಹೇಳಿದ್ದಾರೆ ಅನ್ನೋದನ್ನು ಮೊದಲಿಗೆ ಹೇಳ್ತಾ ಇನ್ನು ಉಳಿದಂಥ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. meghana raj ಕನ್ನಡದ ಅದ್ಭುತವಾದಂಥ ನಟಿ, ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದಂಥ ನಟಿಯೂ ಕೂಡ ಹೌದು. ತಂದೆ ತಾಯಿ ಇಬ್ಬರೂ ಕೂಡ ಸಿನಿಮಾ ರಂಗದವರೇ. ಈಗ ಈಕೆ ನಟಿಸಿದಂತಹ ಕೆಲವೇ ಕೆಲವು ಸಿನಿಮಾಗಳಲ್ಲಿ ಈಕೆ ಅಭಿನಯಿಸಿದಂಥ ಪಾತ್ರ ಒಂದು ವಿಶೇಷವಾದಂಥ ಪಾತ್ರ. darshan ಅವರಿಗೆ ತುಂಬ ಆತ್ಮೀಯ ಗೆಳತಿ, ಒಂದು ರೀತಿಯಲ್ಲಿ ತಂಗಿಯ ರೀತಿ. ಹೀಗಾಗಿ ಮೇಘನಾ ಅಂತ ಹೇಳಿದ್ರೆ ದರ್ಶನ್ಗೂ ಕೂಡ ತುಂಬ ಇಷ್ಟ. ಈ ನಡುವೆ darshan ಜೊತೆಗೂ ಕೂಡ ಅಭಿನಯಿಸಿರುವಂತಹ ನಟಿಯೂ ಕೂಡ ಈಕೆ. ಮತ್ತೊಂದು ಕಡೆ meghana raj ನಟಿಸಿದಂಥ ಕೆಲವೇ ಸಿನಿಮಾಗಳಲ್ಲಿ ಒಳ್ಳೆಯ ಹೆಸರನ್ನು ಕೂಡ ಸಂಪಾದನೆ ಮಾಡಿದರು. ಜೊತೆಗೆ ಸಾಮಾಜಿಕವಾಗಿ ಒಂದಷ್ಟು ಜವಾಬ್ದಾರಿ, ಗೌರವವನ್ನು ಉಳಿಸಿಕೊಂಡಿರುವಂತಹ ನಟಿಯೂ ಕೂಡ ಹೌದು. ಯಾಕಂತ ಹೇಳಿದ್ರೆ ನಟಿ meghana raj ಅವರಿಗೆ ಒಂದು ದೊಡ್ಡ ದುರಂತ, ದೊಡ್ಡ ಆಘಾತ ಬಂದಪ್ಪಳಿಸ್ತು. ಮದುವೆಯಾದಂತಹ ಕೆಲವೇ ವರ್ಷಗಳಲ್ಲಿ, ಕೆಲವೇ ದಿನಗಳಲ್ಲಿ ಯಾರೂ ಕೂಡ ಕಲ್ಪನೆಯನ್ನೇ ಮಾಡಿಕೊಳ್ಳದಂತಹ ಸನ್ನಿವೇಶ ಬಂದು ಅಪ್ಪಳಿಸಿಬಿಡ್ತು. ಕೋವಿಡ್ ಸಂದರ್ಭ ಅದು. ಆ ಸಂದರ್ಭದಲ್ಲಿ ಪತಿಯನ್ನು ಕಳೆದುಕೊಳ್ಳುವಂತಹ ಒಂದು ನೋವಿನ ಸಂಗತಿ ಇದೆಯಲ್ಲ, ಅದು ಬಹುಶಃ ಯಾರಿಗೂ ಕೂಡ ಬೇಡ. ಆ ದುಃಖ, ಆ ನೋವು, ಆ ಆಘಾತ, ಅಬ್ಬ meghana raj ಆ ಸಂದರ್ಭವನ್ನು ಹೇಗೆ ಎದುರಿಸಿದ್ರು ಅಂತೇಳಿ ಬಹುಶಃ ಆಕೆಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಅದು ಅರ್ಥ ಆಗೋದಿಲ್ಲ. ಇವತ್ತಿಗೆ meghana raj ಕೆಲವು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿಕೊಂಡು ತನ್ನ ಮಗ ರಾಯನ್ ರಾಜ್ ಜೊತೆಗೆ ಒಂದು ರೀತಿಯಲ್ಲಿ ಪಾಲನೆ, ಅವ್ರ ಜೊತೆಗೆ ಚಿಕ್ಕ ಚಿಕ್ಕ ಸಿನಿಮಾಗಳನ್ನು ಮಾಡ್ಕೊಳ್ಳೋದು ಇವೆಲ್ಲದೂ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಮಾಲಿವುಡ್ ಸಿನಿಮಾದಲ್ಲೂ ಕೂಡ ಬ್ಯುಸಿಯಾಗಿದ್ದಾರೆ. ಇತ್ತೀಚೆಗಷ್ಟೇ ಮೇಘನಾರಾಜ್ ತಾಯಿ ಪ್ರಮೀಳಾ ಜೋಶಾಯಿ ತಮ್ಮ ಹುಟ್ಟುಹಬ್ಬವನ್ನು ಕನ್ನಡ ತಾರೆಯರ ಸಮ್ಮುಖದಲ್ಲೇ ಅದ್ದೂರಿಯಾಗಿ ಆಚರಿಸಿಕೊಂಡ್ರು. ಈ ಮಧ್ಯೆ ಹಲವು ಬಾರಿ ನಟಿ ಮೇಘನಾರಾಜ್ ಅವರ ಎರಡನೇ ಮದುವೆ ಬಗ್ಗೆಯೂ ಕೂಡ ಒಂದಿಲ್ಲೊಂದು ಸುದ್ದಿ ಬರ್ತಾನೆ ಇರುತ್ತೆ. ಈ ಬಗ್ಗೆ ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮೇಘನಾರಾಜ್ ಮುಕ್ತವಾಗಿ ಮಾತನಾಡಿದ್ದಾರೆ. ಏನು ತನ್ನ ಎರಡನೇ ಮದುವೆ ಬಗ್ಗೆ ಯೋಚನೆಯನ್ನು ಮಾಡಿರೋದು ಸುಳ್ಳಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಆಕೆ ನೇರವಾಗಿ ಹೇಳಿರೋದ್ರಿಂದ ಈ ಮಾತಿಗೆ ಈಗ ಸ್ವಲ್ಪ ಅರ್ಥ ಬಂದಿದೆ. ಮೇಘನಾರಾಜ್ ಅವರು ಎರಡನೇ ಮದುವೆ ಬಗ್ಗೆ ನಗ್ತಾನೆ ರಿಯಾಕ್ಟನ್ನು ಮಾಡಿದ್ದಾರೆ. ಇಂತಹ ಸುದ್ದಿಗಳೆಲ್ಲ ನೋಡಿದಾಗ ಎಂಟರ್ಟೈನ್ ಆಗುತ್ತೆ, ಜನ ಹೀಗೆ ಮಾತನಾಡ್ತಾರೆ ಅನ್ನೋದನ್ನು ಸ್ವೀಕರಿಸಬೇಕು. ನನ್ನ ವಿಚಾರದಲ್ಲಿ ಅಷ್ಟೇ ಅಲ್ಲ, ವಿಜಯ ರಾಘವೇಂದ್ರ ಬಗ್ಗೆಯೂ ಕೂಡ ಹಾಗೆ ಮಾತನಾಡಿದ್ದಾರೆ. ಇದರಿಂದ ನನಗೆ ಹರ್ಟ್ ಆಗಲಿ ಅಂತೇಳಿ ಮಾತನಾಡ್ತಿದ್ದಾರೋ ಅಥವಾ ಖುಷಿ ಆಗಲಿ ಅಂತೇಳಿ ಮಾತನಾಡ್ತಿದ್ದಾರೋ ಗೊತ್ತಿಲ್ಲ. ಆದರೆ ಈ ಬಗ್ಗೆ ತುಂಬ ಟ್ರೋಲ್ಸ್ ಕೂಡ ಮಾಡ್ತಾ ಇರ್ತಾರೆ, ಪರವಾಗಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಇದೆಲ್ಲವನ್ನು ಕೂಡ ನಾನು ಎಂಟರ್ಟೈನ್ಮೆಂಟ್ ಆಗಿಯೇ ತೆಗೆದುಕೊಳ್ತೇನೆ ಅಷ್ಟೇ, ಜಾಸ್ತಿ ಭಾವನಾತ್ಮಕವಾಗಿ ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ ಅನ್ನುವಂತಹ ಮಾತನ್ನು ಇದೇ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಬಹುಶಃ ನಿಮ್ಮ ಗಮನಕ್ಕೆ ಇದೇ ವಿಜಯ ರಾಘವೇಂದ್ರ ಮತ್ತು ಮೇಘನಾರಾಜ್ ಅವರು ಮದುವೆ ಆಗ್ತಿದ್ದಾರೆ ಅಂತಲೂ ಕೂಡ ಕೆಲವರು ಒಂದಷ್ಟು ಸುದ್ದಿಗಳನ್ನು ಹಬ್ಬಿಸಿದ್ದನ್ನು ಕೂಡ ಬಹುಶಃ ನೀವು ನೆನಪು ಮಾಡ್ಕೊಬೋದು. ಆದರೆ ಮೇಘನಾರಾಜ್ ಇವತ್ತಿಗೂ ಕೂಡ ಚಿರಂಜೀವಿ ಸರ್ಜಾ ಅವರ ಪ್ರೀತಿಯಲ್ಲೇ ತಮ್ಮ ಬದುಕನ್ನು ಮುಂದೂಡುತ್ತಿದ್ದಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈಗ ಇನ್ನೊಂದಷ್ಟು ವಿಚಾರಗಳನ್ನು ಕೂಡ ಮೇಘನಾರಾಜ್ ಇದೇ ಇಂಟರ್ವ್ಯೂನಲ್ಲಿ ಮುಕ್ತವಾಗಿ ಹೇಳಿದ್ದಾರೆ. ರಾಯನ್ಗೆ ಯಾವತ್ತೂ ಕೂಡ ಅಪ್ಪ ಬೇಕು ಅಂತೇಳಿ ನಿಮಗೆ ಅನಿಸಿಲ್ವಾ ಅಂತಲೂ ಕೂಡ ಪ್ರಶ್ನೆ ಹೇಳ್ತದೆ. ರಾಯನ್ಗೆ ಅಪ್ಪ ಇದ್ದಾರೆ, ರಾಯನ್ಗೆ ಚಿರು ಸರ್ಜನೆ ಅಪ್ಪ. ಆದರೆ ಎರಡನೇ ಮದುವೆ ಬಗ್ಗೆ ನನ್ನಲ್ಲಿ ಯೋಚನೆ ಬಂದಿಲ್ಲ ಅಂತೇಳಿ ಹೇಳಿದರೆ ಅದು ಸುಳ್ಳು. ಒಂದು ಹೆಣ್ಣಾಗಿ ನನ್ನ ಮಗನನ್ನು ನೋಡಿದಾಗ ರಾಯನ್ ಪ್ರತಿದಿನವೂ ಕೂಡ ಅವರ ಅಪ್ಪನ ಬಗ್ಗೆನೇ ಮಾತನಾಡ್ತಾನೆ. ಅಪ್ಪ ಚಿರು ಅಂತ ಹೇಳ್ಬಿಟ್ಟು ಅವನಿಗೆ ಗೊತ್ತು, ಅಪ್ಪನ ಹಾಡುಗಳನ್ನು ನೋಡ್ತಾನೆ. ಆದರೆ ಫಿಸಿಕಲ್ ಆಗಿ ಮಗ ರಾಯನನ್ನು ಚಿರು ನೋಡಿಲ್ಲ. ಆದರೆ ಅಪ್ಪ ಇದ್ದಾರೆ ಅನ್ನೋದು ರಾಯನ್ಗೆ ಗೊತ್ತು. ಆದರೆ ರಾಯನ್ಗೆ ಫಿಸಿಕಲ್ ಆಗಿ ತಂದೆ ಫಿಗರ್ ಇದ್ದರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಕೆಲವೊಮ್ಮೆ ಅನಿಸ್ತದೆ. ಇದು ಎರಡನೇ ಮದುವೆ ಬಗ್ಗೆ ಮೇಘನಾರಾಜ್ ಮುಕ್ತವಾಗಿ ಕೆಲವೊಂದು ವಿಚಾರಗಳನ್ನು ಹೇಳ್ತಾರೆ. ಸಮಾಜದಲ್ಲಿ ಜನ ಏನಂತಾರೆ ಅಂತೇಳಿ ವಿಚಾರದ ಬಗ್ಗೆ ನನಗೆ ನಿಜವಾಗ್ಲೂ ಕೂಡ ಯೋಚನೆ ಇಲ್ಲ. ಕೆಲವೊಮ್ಮೆ ನನಗೆ ಏನಾಗುತ್ತೆ ಅಂತಂದರೆ ನಾನೇ ಕೂತ್ಕೊಂಡು ನನ್ನ ಬಗ್ಗೆ ಇಮೇಜನ್ನು ಮಾಡ್ಕೊಂಡ್ಬಿಡ್ತೀನಿ, ಅದು ಬೇರೆ ವಿಚಾರ. ಯಾಕಂದರೆ ನಾನು ನನಗೋಸ್ಕರ ಮಾತನಾಡ್ತಾ ಇದ್ದೀನಿ, ಅದು ಗೊತ್ತಿರೋದೇ. ಆದರೆ ನನ್ನ ಸಿನಿಮಾಗಳನ್ನು ನೋಡಿ ನನ್ನನ್ನು ಇಷ್ಟಪಡುವಂಥ ಅಭಿಮಾನಿಗಳಿರಬಹುದು ಅಥವಾ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋ ಮಾಡುವಂತಹ ಕುಟುಂಬ ಇರಬಹುದು, ಇವರೆಲ್ಲ ಸೇರಿಕೊಂಡು ನನಗೆ ಒಂದು ಇಮೇಜನ್ನು ಕ್ರಿಯೇಟ್ ಮಾಡಿದ್ದಾರೆ. ಇದು ನಾನು ಮಾಡ್ತಿಲ್ಲ, ಇದು ಅವರುಗಳು ಮಾಡ್ತಾ ಇರುವಂಥದ್ದು. ಇದು ನನಗೆ ಒತ್ತಡ ಆಗ್ತಿದೆ ಅಂತಲೂ ಕೂಡ ಟ್ರೋಲ್ ಬಗ್ಗೆ ಮೇಘನಾರಾಜ್ ಮಾತನಾಡ್ತಾರೆ.
ನನ್ನ ಜೀವನದಲ್ಲಿ ಮುಂದೆ ಯಾರು ಬರಬಹುದು ಅನ್ನುವಂತಹ ಬಗ್ಗೆ ಐಡಿಯಾ ನನಗಿಲ್ಲ. ಆದರೆ ಚಿರುಗೆ ಆ ವ್ಯಕ್ತಿ ಸರಿ ಅನಿಸಿದರೆ, ನನ್ನ ಜೀವನಕ್ಕೆ ಒಳ್ಳೆ ಡಿಸಿಷನ್ ಅದು ಅಂತೇಳಿ ಅನಿಸಿದರೆ ಖಂಡಿತವಾಗಿಯೂ ಕೂಡ ಆಗುತ್ತೆ. ಅದು ಆದಾಗ ನನಗೆ ಗೊತ್ತು ಅದು ಚಿರುನೇ ಮಾಡಿಸಿದ್ದು ಅಂತೇಳಿ. ಅವನಿಗೆ ನಾನು ಹೀಗೆ ಇರೋದೇ ಉತ್ತಮ ಅನಿಸಿದ್ರೆ ಬಹುಶಃ ನಾನು ಹೀಗೆ ಇದ್ದುಬಿಡ್ತೀನಿ, ಅಂದರೆ ಒಂಟಿಯಾಗಿ ಇದ್ದುಬಿಡ್ತೀನಿ. ಎರಡನೇ ಮದುವೆ ಬಗ್ಗೆ ನಾನು ಆಲೋಚನೆಯನ್ನು ಮಾಡೋದಿಲ್ಲ. ಒಂದು ವೇಳೆ ಚಿರುಗೆ ಇಲ್ಲ ನಾನು ಎರಡನೇ ಮದುವೆ ಆಗಬೇಕು ಅಂತೇಳಿ ಅನಿಸಿದ್ರೆ ಬಹುಶಃ ಆಗಬಹುದೇನೋ ಅನ್ನುವಂತಹ ರೀತಿಯಲ್ಲಿ ಅಡ್ಡಗೋಡೆಯ ಮೇಲೆ ದೀಪವನ್ನು ಇಟ್ಟಿದ್ದಾರೆ ಮೇಘನಾರಾಜ್. ಚಿರು ಸರ್ಜಾ ಅವರನ್ನು ಪ್ರೀತಿಸಿ ಮದುವೆಯಾದ ನಂತರ ಮಾಲಿವುಡ್ನಲ್ಲಿ 2016ರಲ್ಲಿ ಕೊನೆಯದಾಗಿ ನಟಿ ಮೇಘನಾ ನಟಿಸಿತು. ಲಾಂಗ್ ಗ್ಯಾಪ್ ಬಳಿಕ ಮತ್ತೆ ಮಾಲಿವುಡ್ಗೆ ಕಮ್ಬ್ಯಾಕನ್ನು ಮಾಡಿದ್ದಾರೆ. ಈ ಮೂಲಕ ಮಾಲಿವುಡ್ ಸಿನಿಮಾಗಳಲ್ಲಿ meghana raj ಬ್ಯುಸಿಯಾಗಿದ್ದಾರೆ. ಇದು ಒಂದು ಕಡೆ. ಮತ್ತೊಂದು ಕಡೆ ಇಲ್ಲಿ ಪ್ರೀತಿಸಿ ಚಿರು ಜೊತೆಗೆ ಮದುವೆ ಆಗಿದ್ದಂತಹ ಮೇಘನಾ ಇನ್ನೇನು ತಮ್ಮ ಬದುಕಿನ ಮತ್ತೊಂದು ಅಧ್ಯಾಯವನ್ನು ಶುರು ಮಾಡಬೇಕು ಅನ್ನುವಂತಹ ಹೊತ್ತಿಗೆ ದೊಡ್ಡ ಆಘಾತವನ್ನೇ ಈಗ ಎದುರಿಸುವಂತಾಯಿತು. ಯಾಕಂತ ಹೇಳಿದ್ರೆ ಯಾರು ಕೂಡ ಅಂದ್ಕೊಂಡಿರಲಿಲ್ಲ ಚಿರುಗೆ ಇಂಥದ್ದೊಂದು ದಿನ ಬರುತ್ತೆ, ಚಿರಂಜೀವಿ ಸರ್ಜಾ ನಮ್ಮನ್ನೆಲ್ಲ ಬಿಟ್ಟು ಅಗಲ್ತಾರೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಅಂಥದ್ದೊಂದು ದೊಡ್ಡ ಆಘಾತ ಚಿರುಗೆ ಎದುರಾಗಿ ಬಿಡುತ್ತೆ. ಚಿಕ್ಕ ಕಾಯಿಲೆ ಅಂತ ಹೇಳ್ಬಿಟ್ಟು, ಚಿಕ್ಕದಾಗಿ ಎದೆನೋವು ಅಂತ ಹೇಳ್ಬಿಟ್ಟು ಆಸ್ಪತ್ರೆಗೆ ಹೋದಂಥ ಚಿರಂಜೀವಿ ಸರ್ಜಾ ವಾಪಸ್ ಮರಳಿ ಬರಲೇ ಇಲ್ಲ. ಆದರೆ ಮೇಘನ ಹೊಟ್ಟೆಯಲ್ಲಿ ಅವತ್ತಿಗೆ ಈ ರಾಯನ್ ಚಿಕ್ಕ ಮಗುವಾಗಿ ಹೊಟ್ಟೆ ಒಳಗಡೆ ಇದ್ದ. ಆ ಸಂದರ್ಭದಲ್ಲಿ ಈಕೆ ಎದುರಿಸಿದಂಥ ನೋವು, ಈಕೆ ಎದುರಿಸಿದಂತಹ ಪರಿಸ್ಥಿತಿ ಇದೆಯಲ್ಲ, ಬಹುಶಃ ಯಾವ ಹುಡುಗಿಗೂ ಅಥವಾ ಯಾವ ಮಹಿಳೆಗೂ ಕೂಡ ಈ ರೀತಿಯಾದಂಥ ಪರಿಸ್ಥಿತಿ ಬರಬಾರ್ದು ಸ್ನೇಹಿತರೆ. ಅಂತಹ ನೋವನ್ನು ನುಂಗಿಕೊಂಡು meghana raj ಬದುಕ್ತಾ ಇದ್ದಾರೆ. ಸಮಾಜದಲ್ಲಿ ಗಂಡ ಇಲ್ಲ ಅನ್ನುವಂತಹ ಒಂದು ವೇದನೆ, ಮತ್ತೊಂದು ಕಡೆ ಈ ಗಂಡ ಈ ರೀತಿಯಾಗಿ ನನ್ನನ್ನು ಕೈ ಬಿಟ್ಟು ಹೋದಲ್ಲ ಅನ್ನುವಂತಹ ಬೇಸರ, ಇವೆಲ್ಲವೂ ಕೂಡ ಈಕೆಗೆ ಬಿಟ್ಟು ಬಿಡದೆ ಬಿಟ್ಟು ಬಿಡದೆ ಕಾಡ್ತಾನೆ ಇದೆ. ಹಾಗೆ ನೋಡಿದ್ರೆ ಈ ಮೇಘನ ರಾಜ್ಗೆ ಈಗ ಎರಡನೇ ಮದುವೆ ಆಗೋದೇನು ದೊಡ್ಡ ವಿಚಾರ ಅಲ್ಲ, ಏನು ಭಾರಿ ವಯಸ್ಸು ಕೂಡ ಆಗಿದೆ ಅಂತಲ್ಲ, ಸೌಂದರ್ಯನೂ ಕೂಡ ಮಾಸಿಲ್ಲ. ಆದರೆ ಈಕೆಯ ಕಮಿಟ್ಮೆಂಟು, ಈಕೆ ಮೊದಲ ಪತಿಯ ಬಗ್ಗೆ ಇಟ್ಕೊಂಡಿರುವಂಥ ಪ್ರೀತಿ, ಅಂದರೆ ಚಿರು ಬಗ್ಗೆ ಇಟ್ಕೊಂಡಿರುವಂಥ ಪ್ರೀತಿ, ಅದು ಈಕೆಯನ್ನು ಇಲ್ಲಿವರೆಗೂ ಕೂಡ ಕರ್ಕೊಂಡ್ಬಂದಿದೆ. ಆ ಪ್ರೀತಿಯಿಂದನೇ ಇದು ಎಲ್ಲವೂ ಕೂಡ ಸಾಗ್ತಾ ಇದೆ. ಈಗಲೂ ಕೂಡ ಈಕೆ ಹೇಳ್ತಿರೋದು ಅದೇ ಮಾತನ್ನ, ಚಿರು ಮನಸ್ಸು ಮಾಡಿದ್ರೆ ನಾನು ಎರಡನೇ ಮದುವೆ ಆಗ್ತೀನಿ, ಚಿರು ಬೇಡ ಅಂತೇಳಿ ನಿರ್ಧರಿಸಿದ್ರೆ ನಾನು ಎರಡನೇ ಮದುವೆ ಆಗೋದಿಲ್ಲ ಅಂತೇಳಿ. ಅಂದರೆ ಇಲ್ಲಿ ಪ್ರತಿಯೊಂದು ಕೂಡ meghana raj ಅವರ ಜೀವನದಲ್ಲಿ ಆಗುವಂಥ ಪ್ರತಿಯೊಂದು ಘಟನೆಗಳಿಗೂ ಕೂಡ ಚಿರುನೇ ನೇರವಾಗಿ ಹೊಣೆ ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಅಂದರೆ ಎಲ್ಲೂ ಕೂಡ ತನಗೆ ಹೇಗೆ ಬೇಕೋ ಹಾಗೆ ನಾನು ಬದುಕೋದಿಲ್ಲ, ಚಿರುಗೆ ಹೇಗೆ ಬೇಕೋ ಹಾಗೆ ನಾನು ಬದುಕ್ತಾ ಇದ್ದೀನಿ, ಇನ್ನು ಮುಂದೆಯೂ ಕೂಡ ಬದುಕ್ತೀನಿ. ಈಗ ಮುದ್ದಾದಂಥ ಮಗ ರಾಯನ್ ಕೂಡ ದೊಡ್ಡ ಆಗ್ತಿದ್ದಾನೆ. ಈ ತುಂಬ ದೊಡ್ಡ ಆದಮೇಲೆ ಮತ್ತೊಂದು ಮದುವೆ ಅದು ಇಂಪಾಸಿಬಲ್. ಹಾಗಾಗಿ ಮದುವೆ ಆಗೋದೇ ಅಂತ ಆದರೆ ಇನ್ನೇನು ಒಂದು ವರ್ಷದ ಒಳಗಡೆ meghana raj ಮದುವೆ ಆಗಬೇಕು, ಇಲ್ಲವಾದರೆ ಆಕೆ ಮದುವೆ ಎನ್ನುವಂತಹ ಆಲೋಚನೆಯನ್ನು ಬಿಟ್ಬಿಡ್ಬೇಕಾಗುತ್ತೆ. ಈಗಾಗಲೇ meghana raj ಅವರು ತಮ್ಮ ತಮ್ಮ ಈ ಜೀವನವನ್ನು ಮೇಘನಾ ರಾಜ್ಗೆ ಇವಾಗ 34 ವರ್ಷ. ಕನ್ನಡ ಮಾತ್ರವಲ್ಲದೆ ಮಲಯಾಳಂ, ತೆಲುಗು, ತಮಿಳು ಸಿನಿಮಾಗಳಲ್ಲಿ ನಟಿಸಿರುವಂತಹ ಸೌತ್ನ ಖ್ಯಾತ ನಟಿಯರಲ್ಲಿ ಒಬ್ಬರು ಅನ್ನುವಂತಹ ಹೆಸರನ್ನು ಕೂಡ ಸಂಪಾದನೆ ಮಾಡಿದ್ದಾರೆ. ಇನ್ನು ತಂದೆ ಸುಂದರಾಜು, ತಾಯಿ ಪ್ರಮೀಳಾ ಜೋಶಿ ಇಬ್ಬರು ಕೂಡ ಬಾಲ್ಯದಿಂದನೇ ಕಲಾವಿದರು. ಯಾರು ಇವರಿಬ್ಬರು ಕೂಡ ಬಾಲ್ಯದಿಂದನೇ ಕಲಾವಿದರು. ಹಾಗಾಗಿ ಈಕೆಗೆ ದೊಡ್ಡ ಸವಾಲೇನಲ್ಲ, ಜೀವನದಲ್ಲಿ ಈ ಸವಾಲುಗಳನ್ನು ಎದುರಿಸೋದು ದೊಡ್ಡದೇನಲ್ಲ. ಹಾಗೆಯೇ ಸಿನಿಮಾ ರಂಗದಲ್ಲೂ ಕೂಡ ಮತ್ತೊಂದು ಸೆಕೆಂಡ್ ಇನ್ನಿಂಗ್ಸನ್ನು ಶುರು ಮಾಡೋದು ಕೂಡ ದೊಡ್ಡ ಚಾಲೆಂಜಸ್ ಏನಲ್ಲ. ಈಗಾಗಲೇ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿರುವಂಥ ಮೇಘನಾ ರಾಜ್ 35ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇನ್ನೊಂದಷ್ಟು ಸಿನಿಮಾಗಳಲ್ಲೂ ಕೂಡ ನಟಿಸುವಂಥ ಅವಕಾಶ ಈಕೆಗಿದೆ, ಇಲ್ಲ ಅಂತಲ್ಲ. ಈಕೆಗೆ ಇನ್ನೂ ಕೂಡ ಸೌಂದರ್ಯ ಕೂಡ ಮಾಸಿಲ್ಲ. ಆದರೆ ಎರಡನೇ ಮದುವೆ ಬಗ್ಗೆ ಮಾತ್ರ ನೇರವಾಗಿ ಮತ್ತು ಸ್ಪಷ್ಟವಾಗಿ ಮಾತನಾಡಿರೋದು ಇದೇ ಮೊಟ್ಟ ಮೊದಲ ಬಾರಿಗೆ ಅನ್ನೋದು ಮಾತ್ರ ಸತ್ಯ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಮೇಘನಾ ರಾಜ್ ಅವರ ಈ ಎರಡನೇ ಮದುವೆಯ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.